Hi, welcome to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಒಂದು ಲೈಕ್ ಕೊಟ್ಟಾಗ ಹೈಪ್ ಅಂತ ಬರುತ್ತೆ. ಕಮೆಂಟ್ ಮಾಡಕ್ಕೆ ಹೋಗೋ ಜಾಗದಲ್ಲಿ ಅಲ್ಲಿ ಹೈಪ್ ಅಂತ ಹೇಳಿ ಒಂದು ಪಾಯಿಂಟ್ಸ್ ಇರುತ್ತೆ. ದಯವಿಟ್ಟು ಪಾಯಿಂಟ್ಸನ್ನು ಕೊಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಮಿಸ್ ಮಾಡದೆ ಎಲ್ರೂ ಹೈಪ್ ಮಾಡಿ.
ನೇರಳೆಹಣ್ಣು ಕೂಡ ತಗೊಂಡ್ವಿ. ಇದೆಲ್ಲ ಹಳ್ಳಿನಲ್ಲಿ ಫ್ರೀಯಾಗಿ ಸಿಗುತ್ತೆ. ನಾವು ಸಿಟಿಲಿರೋರು ದುಡ್ಡು ಕೊಟ್ಟು ತಗೊಂಡು ತಿನ್ಬೇಕು,
ಇದು ಆಕ್ಚುಲಿ.
ದುಡ್ಡು ಕೊಟ್ಟು ತಗೊಂಡು ತಿನ್ಬೇಕು. ಹಾಗಾಗಿ ಇದು ಅರ್ಧ ಕೆಜಿ ಗೊತ್ತಾ? 1 ಕೆಜಿ 70 ರೂಪಾಯಿ, 1 ಕೆಜಿ 70 ರೂಪಾಯಿ. ನೇರಳೆಹಣ್ಣು ಕೂಡ ತಗೊಂಡ್ವಿ. ನೇರಳೆಹಣ್ಣು ಕೂಡ ತಗೊಂಡ್ವಿ.
ತೋರ್ಸಿದ್ರೆ ಇವೇನ ಹಂಗಲ್ಲಿ.
ಇಲ್ಲಿ ಬಾಳೆದೆಲೆ ಸ್ಟ್ಯಾಂಡ್ ತೊಗೊಂಡ್ವಿ, ಮತ್ತು ಹಾಗೆ ಬತ್ತಿ ತೊಗೊಂಡ್ವಿ. ಮತ್ತು ನೋಡಿ ಇದು ಬೆಂಗಳೂರಲ್ಲಿ 1 ರೂಪಾಯಿ ನಿಂಬೆಹಣ್ಣು, ಇದು 1 ರೂಪಾಯಿಗೆ 1 ನಿಂಬೆಹಣ್ಣು.
1 ರೂಪಾಯಿ 1 ರೂಪಾಯಿ.
ಮತ್ತು ಹಾಗೆ ಇದು ಬಾಗ್ನ ಕೊಡೋದಕ್ಕೆ ಅಂತೇಳಿ ಗೌರಿ ಬಾಗ್ನ, ಧೂಪ ದೀಪ ಅಂತೇಳಿ ಬತ್ತಿ ಎಲ್ಲ ತೊಗೊಂಡ್ವಿ. ಮತ್ತು ಹಾಗೆ ಇದು ಗೌರಿ ಸಾಮಾನು ಕೂಡ ತೊಗೊಂಡ್ವಿ. ಹಾಗೆ ಪುಟ್ ಪುಟಾಣಿ ದಾಳಿಂಬೆ ಹಣ್ಣುಗಳು ಚೆನ್ನಾಗಿತ್ತು. ನಾಟಿ ಅಂತೇಳಿ ಕೊಟ್ಟರು, ಚೆನ್ನಾಗಿತ್ತು. ಓಪನ್ ಮಾಡಿ ನೋಡಿದ್ವಿ, ಓಪನ್ ಮಾಡಿಸಿ ನೋಡಿದ್ವಿ, ಚೆನ್ನಾಗಿತ್ತು. ಅದಕ್ಕೆ ತೊಗೊಂಬಂದು ಏನು ಚೆನ್ನಾಗಿದೆ, ಸ್ವೀಟಾಗಿತ್ತು ದಾಳಿಂಬೆ ಹಣ್ಣು ಕೂಡ. ದಾಳಿಂಬೆ ಹಣ್ಣು ತೊಗೊಂಡು ಬಂದಿದ್ದೀವಿ. ಹಾಗೆ ಸೇವಂತಿ ಹೂವು ತೊಗೊಂಡ್ವಿ, ಎಲ್ಲ ಮಿಕ್ಸಲ್ಲಿದೆ, ಚೆನ್ನಾಗಿದೆ. ನೋಡಿ ಇದು ಅವರೇ ಎಲ್ಲ ತೊಟ್ಟೆಲ್ಲ ತೆಗೆದುಬಿಟ್ಟಿದ್ರು, ಹಾಗಾಗಿ ಈ ಥರ ಕಟ್ಟೋದಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂತೇಳಿ ತೊಗೊಂಡು ಬಂದ್ವಿ. 1 kg ಸೇವಂತಿ ಹೂವು ತೊಗೊಂಡ್ವಿ. ಇದು ಫ್ರೀಯಾಗಿ ಕೊಟ್ಟರು ಪುದೀನ ಸೊಪ್ಪು, ಖುಷಿ ಆಯಿತು, ಪರವಾಗಿಲ್ಲ, ಇಷ್ಟೆಲ್ಲ ಒಳ್ಳೆಯವರಿದ್ದಾರೆ ಅಂತ ನಂಗೆ ಗೊತ್ತಾಯಿತು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದು ಫ್ರೀಯಾಗಿ ಕೊಟ್ಟರು ಪುದೀನ ಸೊಪ್ಪು, ಖುಷಿ ಆಯಿತು, ಪರವಾಗಿಲ್ಲ, ಇಷ್ಟೆಲ್ಲ ಒಳ್ಳೆಯವರಿದ್ದಾರೆ ಅಂತ ನಂಗೆ ಗೊತ್ತಾಯಿತು.
ಮಮ್ಮಿ, ನಿನ್ಗೆ ಒಂದು ಕೆಲಸ, ಇದೊಂದು ಕಟ್ಕೊಟ್ಬಿಡು.
ಮತ್ತು ನೋಡಿ ಇದು 10 ರುಪೀಸ್, ಇದು ಇಷ್ಟು ಪನ್ನೀರ್ ಎಲೆಗೆ 10 ರುಪೀಸ್ ಕೊಟ್ವಿ, 10 ರುಪೀಸ್ ಪನ್ನೀರ್ ಎಲೆ. ಮತ್ತು ಇದು ಎಷ್ಟು ಕೊಟ್ವಾ?
40.
ಇಷ್ಟು ಕನಕಾಂಬ್ರ ಹೂಗೆ ನೋಡಿ 40 ರೂಪಾಯಿ. ಮತ್ತು ಹಾಗೆ ನಮ್ಮೂರಲ್ಲಿ ಜೋಳ ಸಿಗಲ್ಲ, ಮತ್ತು ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು ಎಲ್ಲ ಮಲ್ಕೊಬಿಟ್ಟಿದ್ದಾವೆ, ಫ್ರೆಶ್ ಆಗಿದ್ದಿದ್ದೆಲ್ಲ ಮಲ್ಕೊಬಿಟ್ಟಿದ್ದಾವೆ. ಈಗ
ಬರೀ ಇಂಥದೆಯಾ?
ಅವನ್ನ ಫ್ರಿಜ್ಜಲ್ಲಿಟ್ಟು ನೀರು ಹಾಕಿ ಎಬ್ಬಿಸ್ಬೇಕು. ಈರುಳ್ಳಿ ಹೂವು ತೊಗೊಂಡು ಬಂದೆ ಎರಡು, ಇಷ್ಟಕ್ಕೆ ಏನು 30 ರುಪೀಸು ಈರುಳ್ಳಿ ಹೂವು ತೊಗೊಂಡೆ. ನಮ್ಮೂರಲ್ಲಿ ಈರುಳ್ಳಿ ಹೂವು ಸಿಗಲ್ಲ, ಅದಕ್ಕೆ ಈರುಳ್ಳಿ ಹೂವು ತೊಗೊಂಡೆ. ಮತ್ತು ಇದು ಜೋಳ ಓಪನ್ ಮಾಡೋ,
ಸೊಪ್ಪಿದೆ.
ಮೆಂತ್ಯ ಸೊಪ್ಪು.
ಇದು Sweet ಕಾರ್ನ್.
ಮತ್ತು ನೋಡಿ Sweet ಕಾರ್ನ್ ತೊಗೊಂಡೆ. ಈ Sweet ಕಾರ್ನ್ ಕೂಡ ನಮ್ಮೂರಲ್ಲಿ ಸಿಗಲ್ಲ. ಒಂದು ಸಲ ವಿಡಿಯೋದಲ್ಲಿ ಹೇಳಿದ್ದೀನಿ, Sweet ಕಾರ್ನ್ ಸಿಗಲ್ಲ, ನಾನು ಮೈಸೂರಿಂದ ತರಿಸ್ತೀನಿ ಅಂತ. ಈಗ ಬ್ಯಾಂಗ್ಳೂರಿಗೆ ಬಂದಿದ್ನಲ್ಲ, ಬ್ಯಾಂಗ್ಳೂರಿಂದ ತೊಗೊಂಡು ಹೋಗ್ತಾ ಇದ್ದೀನಿ Sweet ಕಾರ್ನು. ಮತ್ತು ಪರವಾಗಿಲ್ಲ, ರೇಟ್ ಕೂಡ ರೀಸನಬಲ್ ಇದೆ.
ಇದು ಕೆಂಪು ದಂಟೆ ಸೊಪ್ಪು.
4 Sweet ಕಾರ್ನ್ಗೆ 50 ರುಪೀಸ್ ಕೊಟ್ಟಿದ್ದೀನಿ ನಾನು.
ಇದು ಕೆಂಪು ಸೋಸ್ಬಿಟ್ಟು ಎಲ್ಲ ಕವರ್ ಕಟ್ಕೊಬಿಡಿ ನೀಟಾಗಿ.
ಹಾಂ, ಬೆಳಗ್ಗೆ ಅದೆಲ್ಲ ಮಾಡ್ಕೊಳ್ಳೋಣ.
ಇವಾಗ ಇನ್ನೇನು ಮಾಡ್ತೀರಾ? ಸೋಸ್ರಿ, ಹಿಂಗೆ ಇಡಕ್ಕಾಯ್ತದ?
ಇದು ಸೊಪ್ಪು ಬಂದು ರಾಜಗಿರಿ ಸೊಪ್ಪು ಹೇಳ್ತಾರೆ, ತುಂಬ ಚೆನ್ನಾಗಿದೆ. ನಮ್ಮೂರಲ್ಲಿ ಇದೆಲ್ಲ ಈ ಸೊಪ್ಪು ಸಿಗಲ್ಲ. ಮತ್ತು ಹರವೆ ಸೊಪ್ಪು ಅಂತಾರೆ, ರಾಜಗಿರಿ ಸೊಪ್ಪು ಕೂಡ ಹೇಳ್ತಾರೆ.
ಅದು 30 ರೂಪಾಯಿ ಜೋಡಿ.
ಈ ಸೊಪ್ಪು ನೋಡಿದ ತಕ್ಷಣ ನನಗೆ ನಮ್ಮ ಅಜ್ಜಿ ಕೂಡ ನೆನಪಾದರು. ನಮ್ಮ ಅಜ್ಜಿ ತವ್ರ ಮನೆ ಕೂಡ ನೆನಪಾಯಿತು. ಯಾಕೆಂದರೆ ನಮ್ಮ ಅಜ್ಜಿ ಮತ್ತು ನಮ್ಮ ಅಜ್ಜಿ ತವ್ರ ಮನೆಯವರು ಕೊಟ್ಟು ಕಳಿಸ್ತಾ ಇದ್ರು, ಆವಾಗ ತಿಂತಾ ಇದ್ವಿ. ಇವಾಗ ಕೊಂಡ್ಕೊಂಡು ತಿಂತಾ ಇದ್ದೀವಿ. ಬೆಂಗಳೂರಿಗೆ ಬಂದಿದ್ನಲ್ಲ, ಹಾಗಾಗಿ ಇದೊಂದು ರಾಜಗಿರಿ ಸೊಪ್ಪು 2 ಪ್ಯಾಕೆಟ್ ತೊಗೊಂಡು, 2 ಕಟ್ಟು ತೊಗೊಂಡೆ.
ಕೊಡಮ್ಮ ಎಲ್ಲ ಒಣಗೈತದ.
2 ಕಟ್ಟಿಗೆ 30 ರೂಪಾಯಿ ಕೊಟ್ಟಿದ್ದೀವಿ.
ಕೊಡ್ತೀಯಾ? ಶುಕ್ರ ಕೊಡೆ.
30 ರೂಪಾಯಿಗೆ ನೋಡಿ ಎಷ್ಟು ದಪ್ಪ ದಪ್ಪ ಇರೋ ಸೊಪ್ಪು ಸಿಕ್ಕಿದೆ. ತುಂಬ ಖುಷಿ ಆಯಿತು ನನಗಂತೂ.
ರೋಜು.
1 kg rose ತೊಗೊಂಡ್ವಿ. 1 kg ಗುಲಾಬಿ ಹೂಗೆ 50 ರೂಪಾಯಿ, 50 ರೂಪಾಯಿ ಕೊಟ್ಟಿದ್ದೀವಿ ಇದಕ್ಕೆ 1 kg.
50 ರೂಪಾಯಿ. ಇದು 30 ರೂಪಾಯಿ.
ಮತ್ತು ಹಾಗೆ ಇದು ಸುಗಂಧರಾಜ, 1 kg ಸುಗಂಧರಾಜ ನೋಡಿ, 1 kg ಸುಗಂಧರಾಜಗೆ 30 ರೂಪಾಯಿ ಕೊಟ್ವಿ. ನೇರ್ಲೆಹಣ್ಣು ಕೂಡ ತೊಗೊಂಡ್ವಿ. ಇದೆಲ್ಲ ಹಳ್ಳಿನಲ್ಲಿ ಫ್ರೀಯಾಗಿ ಸಿಗುತ್ತೆ. ನಾವು ಸಿಟಿಲಿರೋರು ದುಡ್ಡು ಕೊಟ್ಟು ತೊಗೊಂಡು ತಿನ್ನಬೇಕು.
ಇದು ಆಕ್ಚುಲಿ.
ನೇರ್ಲೆಹಣ್ಣು ಕೂಡ ತೊಗೊಂಡ್ವಿ. ಇದೆಲ್ಲ ಹಳ್ಳಿನಲ್ಲಿ ಫ್ರೀಯಾಗಿ ಸಿಗುತ್ತೆ. ನಾವು ಸಿಟಿಲಿರೋರು ದುಡ್ಡು ಕೊಟ್ಟು ತೊಗೊಂಡು ತಿನ್ನಬೇಕು, ದುಡ್ಡು ಕೊಟ್ಟು ತೊಳ್ಕೊಂಡು ತಿನ್ನಬೇಕು.
ಏನು ತಗೊಂಡಿರೋದು?
ಹಾಗಾಗಿ ಇದು ಅರ್ಧ ಕೆ ಜಿಗೆ 70, 1 kg 70 ರೂಪಾಯಿ, 1 kg 70 ರೂಪಾಯಿ.
1 kg 70.
ಈ ನೇರ್ಲೆಹಣ್ಣು ಕೂಡ ತೊಗೊಂಡ್ವಿ, ನೇರ್ಲೆಹಣ್ಣು ಕೂಡ ತೊಗೊಂಡು ಬಂದ್ವಿ.
ಇದು ಅರ್ಧನಾ? 40. ಅಕ್ಕ, ಇನ್ನೂ ತೋರಿಸಿಲ್ಲ.
ಇದು ಅರ್ಧ kg.
ಬೆಳ್ಳಿ
ಇದು ಬೆಳ್ಳಿ, ಇದು ಬಟ್ಲು ತೊಗೊಂಡ್ವಿ. ಬೆಳ್ಳಿ ಬಟ್ಲು 4 ತೊಗೊಂಡಿದ್ದೀವಿ.
ಇರಿ, ಇನ್ನ ಇದಾವೆ.
ನಾಲ್ಕಲ್ಲ, ಅರ್ಧ ಡಜನ್ ತೊಗೊಂಡ್ವಿ.
ಅರ್ಧ ಡಜನಲ್ಲಿ ಎಲ್ಲರೂ ಎರಡೆರಡು ತಗೊಂಡಿದ್ದೀವಿ.
ಅರ್ಧ ಡಜನು ನನ್ನ ತಮ್ಮನ ಹೆಂಡ್ತಿ 2 ತೊಗೊಂಡ್ರು, ಮತ್ತು ಅವ್ರು ಓರ್ಗಿತಿ 2 ತೊಗೊಂಡ್ರು, ನಾನೆರಡು ತೊಗೊಂಡೆ. ಹಾಗೆಯೇ
ರಾಯರು ತಗೊಂಡು
ಇದು 2 ಪ್ಲೇಟ್ ಕೂಡ ತೊಗೊಂಡ್ವಿ. ನಾನು ಈ ಪ್ಲೇಟ್ನ ರಾಯರಿಗೆ ಮಂಗಳಾರತಿ ಮಾಡೋದಕ್ಕೆ ಅಂತ ನಾನೊಂದು ತೊಗೊಂಡೆ. ಮತ್ತು ಹಾಗೆ ನನ್ನ ತಮ್ಮನ ಹೆಂಡ್ತಿ ಕೂಡ ಒಂದು ತೊಗೊಂಡ್ರು.
ಇನ್ನೊಂದು ಸೀರೆ ಒಂದೈತಷ್ಟೆ. ದೇವ್ರ ಗಿಡ.
ಈ ಸ್ಯಾರಿ ನೋಡಿದ್ರಲ್ಲ, ಅಲ್ಲೇ ತೋರಿಸಿತ್ತು. ಇದನ್ನು ನನ್ನ ತಮ್ಮನ ಹೆಂಡ್ತಿ ತೊಗೊಂಡ್ರು, ಅವರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಉಡ್ಸೋದಕ್ಕೆ ಅಂತೇಳಿ. ಯಾವುದ್ರ ಇಷ್ಟ ಆಯಿತು, ಏನು ಇಷ್ಟ ಆಯಿತು ಅಂತ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸ್ಬೇಕು. ಸ್ಯಾರಿ ಕೂಡ ಚೆನ್ನಾಗಿದೆ. ಅಲ್ಲಿ ತೋರಿಸಿದ್ರಲ್ಲ, ಏನು ಹುಟ್ಕೊಂಡು ತೋರಿಸಿದ್ರು, ಟ್ರಯಲ್ ತೋರಿಸಿದ್ರು. ಇದನ್ನೇ ಕೊನೆಯಲ್ಲಿ ಫೈನಲ್ ಮಾಡಿಕೊಂಡು ತೊಗೊಂಡು ಬಂದ್ವಿ, ಒಂದು ಸ್ಯಾರಿ ತೊಗೊಂಡು ಬಂದ್ವಿ.
ನಿನ್ನ ಮಗಳು ಅಜ್ಜಿ ಉಟ್ ಕಳಿಸ್ತೀರ. ಏನಿಲ್ಲ ಬಿಡಕ್ಕ. ಬಿರಿಯಾನಿ ಮಾಡಿ. ಅಯ್ಯೋ ಹೋಗಮ್ಮ, ಯಾರು ತಿಂತ? ನಂಗೆ ಬಿರಿಯಾನಿ ಅಂದ್ರೆ ಬೇಜಾರು.
ಇವ್ರಿಗೆ ಯಾರಿಗೂ ಇಷ್ಟ ಆಗಲ್ವಾ?
ಅಲ್ಲ, ಬೇಗ ಆಯ್ತದೆ ಅಂತ ನಾನು ಹೇಳಿದ್ದು.
ಹೋಗಪ್ಪ.
ಸಾಂಬಾರ್ ಐತಿ ಇನ್ನ ಇದ್ರಲ್ಲಿ.
ಇದು ಬ್ರೇಸ್ಲೆಟ್ನ ತೊಗೊಂಡ್ವಿ. ಒಂದೊಂದು 100 100 ರುಪೀಸು. ಎಲ್ಲ ಬ್ರೇಸ್ಲೆಟ್ಗಳು ಕೂಡ 100 100 ರುಪೀಸೇ.
Correct correct. ಹಾಂ ಹಾಂ,
ನೀ ತಿನ್ನಲ್ಲ ಅಂತ ಚಿಕನ್ ಸ್ವಲ್ಪನೇ ಹಾಕಿದ್ದೀನಿ, ತಿನ್ಬಿಟ್ಟು ಹಾಕ್ಸ್ಕೊಡು.
Okay okay.
ಎಲ್ಲ ಊಟ ಕೂತಿದ್ದೀವಿ,
ಈಗ ಹ್ಞೂ
ಎಲ್ಲ ಊಟ ಕೂತಿದ್ದೀವಿ,
ನಾನು ಇನ್ನೂ ಕೂತಿಲ್ಲ.
ಹ್ಞೂ ಹ್ಞೂ.
ನಾನು ಹೆಂಗೆ ಕೂತಿದ್ದೀನಿ ನೋಡು, ಅದನ್ನೇ ತೆಗಿತಾವ್ರು ಇವರು.
ಊಟ ಏನು ಮಾಡಿದ್ರಿ?
ಎಲ್ಲ ಊಟ ಕೂತಿದ್ದೀವಿ.
ಹೌದಾ?
ನಮ್ಮ ಅಕ್ಕ ಅಲ್ಲಿದ್ದಾರೆ, ಇಲ್ಲಿದ್ದಾರೆ ನೋಡಿ. ಎಲ್ಲರೂ ಊಟ ಮಾಡ್ತಾಯಿದ್ದೀವಿ.
ಮರಿಗಳಿದೆ ಅದು.
ತಿಂಗಳ ಎಲ್ಲ ಬೆಳದಿಂಗಳ ಊಟ, ಬೆಳದಿಂಗಳ ಊಟ.
Correct correct.
ಮೆಹಂದಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್.
ಇಲ್ಲ, ನನ್ನ ತಮ್ಮನ ಹೆಂಡ್ತಿ ಮೆಹಂದಿ ಹಾಕ್ತಾಯಿದ್ರು. ನಂಗೆ ಮೆಹಂದಿ ಅಂದರೆ ತುಂಬ ಇಷ್ಟ, ಅದಕ್ಕೆ ಮೆಹಂದಿ ಹಾಕ್ಕೊಟ್ರು. ಜಾಸ್ತಿ.
ನನ್ನ ತಮ್ಮನ ಹೆಂಡತಿ ಮೆಹಂದಿ ಕೂಡ ಹಾಕ್ತಾರೆ, ತುಂಬ ಚೆನ್ನಾಗಿ ಮೆಹಂದಿ ಹಾಕ್ತಾರೆ. ನಾನು ಅವರು ವಾಟ್ಸಪ್ಪಲ್ಲೆಲ್ಲ ಮೆಹಂದಿ ಹಾಕಿ ಅದರದನ್ನು ಪಿಕ್ ಹಾಕ್ತಿದ್ದಾಗೆಲ್ಲ ನಾನು ಯಾವಾಗಲೂ ಕೇಳ್ತಾ ಇರ್ತಿದ್ದೆ, ನನಗೆ ಮೆಹಂದಿ ನನಗೆ ಮೆಹಂದಿ ಅಂತೇಳಿ. ನಾನು ಹಿಂಗೆ ಹೋಗ್ತಿದ್ದೆ, ಸ್ವಲ್ಪ ಹೊತ್ತು ಮಧ್ಯಾಹ್ನದವರೆಗೂ ಇರ್ತಿದ್ದೆ ಅಥವಾ ಸಂಜೆವರೆಗೂ ಇರ್ತಿದ್ದೆ, ಹೊರಟು ಬಂದ್ಬಿಡ್ತಿದ್ದೆ, ಹಾಲ್ಟ್ ಆಗಕ್ಕಾಗ್ತಿರ್ಲಿಲ್ಲ. ಈ ಸಲ ಹೋದಾಗ ಉಳ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಬರುವಾಗ ಅವರು ಮೆಹಂದಿ ಕೂಡ ಹಾಕಿದ್ರು. ನಾನು ಮೆಹಂದಿ ಹಾಕೋದಕ್ಕೆ ಒಂದು ದಿನ ಎಲ್ಲ ತಗೋತೀನಿ, ಅವರು ಒಂದು ಅರ್ಧ ಗಂಟೆಲೆಲ್ಲ ಮೆಹಂದಿ ಹಾಕಿ ಮುಗಿಸಿದ್ರು. ನಂಗಂತೂ ತುಂಬ ಖುಷಿ ಆಯಿತು.
ಅವಳೆ ಮನೇಲಿ ಪಾಪ ಅವಳು ಬರಲ್ಲ ಅಂತ ಕರೀತಿರ್ಲಿಲ್ಲ ಕಣೆ.
ಬನ್ನಿ ಚಂದಬಾ, ಹೊರಡ್ತಾ ಇದ್ದೀವಿ.
ಇಲ್ಲ, ಕೆಲಸ ಅಂತೂ ಹಂಗೆ ಇತ್ತು ಬಿಡು.
ಇವರು ನನ್ನ ತಮ್ಮನ ಅತ್ತೆ,
ಅತ್ತೆ ಇವರು ನಿಮ್ಮ ದೊಡ್ಡಮ್ಮ ಅಕ್ಕ
ಇವರು ನನ್ನ ಅಕ್ಕ. ಅವರು ಕಾಣಿಸ್ತಾ ಇಲ್ಲ, ಅವರು ಕಾಣಿಸ್ತಾ ಇಲ್ಲ.
ನನ್ ಚಿಕ್ಕಮ್ಮ, ನಮ್ ಚಿಕ್ಕಮ್ಮ, ನಮ್ ಚಿಕ್ಕಮ್ಮ
ಈ ಕಡೆ ಬನ್ನಿ, ಕಾಣಿಸ್ತಾ ಇಲ್ಲ.
ಕಾಣಿಸಿದ್ರು.
ಇವರು ಚಿಕ್ಕಮ್ಮ,
ಚಿಕ್ಕಮ್ಮ
ಮಗಳನ್ನ ಕಳಿಸ್ಕೊಡ್ತಾ ಇದೀವಿ.
ಗಂಡನ ಮನೆಗೆ ಹೋಗಿ ಬರವ ಅಂತ.
ನನ್ನ
ಏ ಅಕ್ಕ ಕರೆಕ್ಟ್ ಅಲ್ಲ ನೋಡು, ಕೈ ಎರಡು ಕೈಗೂ ಮೆಹಂದಿ ಹಾಕಿ ಎಲ್ಲ ಮಾಡಿ ಮಗಳನ್ನ ಗಂಡನ ಮನೆಗೆ
ಅವರು ನಮ್ಮ ದೊಡ್ಡಮ್ಮ ಕಾಣಿಸ್ತಾ ಇಲ್ಲ. ದೊಡ್ಡಮ್ಮ, ದೊಡ್ಡಮ್ಮ,
ಮೆಹಂದಿ ಎಲ್ಲ ಹಾಕಿ
ಕಳಿಸ್ತಾ
ದೊಡ್ಡಮ್ಮ, ನಮ್ಮ ದೊಡ್ಡಮ್ಮ ಅವರು.
ನನ್ನ
ಇವ್ರು ಬಂದು ನನ್ನ ಅಳಿಯ, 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 ಅಳಿ ದೇವರು.
ನಮ್ರೀಲ್ ಎರಡು ಹಿಡ್ದವನೆ.
ಬಸ್ ಸ್ಟ್ಯಾಂಡ್ವರೆಗೂ ನನ್ನ ತಮ್ಮನ ವೈಫು ಬಂದು, ಅಂದರೆ ಸ್ಯಾಟಲೈಟ್ವರೆಗೂ ಬಂದು ನನ್ನನ್ನು ಬಿಟ್ಬಿಟ್ಟು ಹೋದರು. ಯಾಕೆಂದರೆ ಲಗೇಜ್ ಇತ್ತು, ಎಲ್ಲ ಎತ್ಕೊಂಡು ಹೋಗೋದಕ್ಕಾಗಲ್ಲ ಅಂತೇಳಿ ಕರ್ಕೊಂಡು ಬಂದು ಬಿಟ್ಬಿಟ್ಟು ಅವರು ವಾಪಸ್ ಹೋದರು. ನಾನು ನಮ್ಮೂರಿಗೆ ಬರೋದಿರೋಕ್ಕೆ ಸ್ಯಾಟಲೈಟ್ ಹತ್ರದಿಂದ ಬಸ್ ಹತ್ತಿದ್ದೆ ನಮ್ಮೂರಿಗೆ ಬರೋದಕ್ಕೆ ಅಂತೇಳಿ. ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ನೋಡ್ತೀರಾ ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡೋದ್ರ ಜೊತೆಗೆ ಹಾಗೆ ಒಂದು ಹೈಪ್ ಅಂತ ಇರುತ್ತೆ, ಹೈಪನ್ನ ಮಾಡಿ ಪಾಯಿಂಟ್ಸನ್ನ ಕೊಡಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ thank you, thank you for watching. Bye bye, take care. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ನಿಮ್ಮ ಮುಂದೆ ಬರ್ತೀನಿ.